ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಸಿದ್ಧತೆ ಮಾಡಲಾಗಿದೆ. ಕರ್ನಾಟಕ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಜೂನ್ 3ರಂದು ಬೆಳಗ್ಗೆ 8ರಿಂದ ಸಂಜೆ 4ರವರೆಗೆ ನಡೆಯಲಿದೆ ಎಂದು ಡಿಸಿ ಟಿ ವೆಂಕಟೇಶ್ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಸೊ ಅದರಲ್ಲಿ ನಾವು 4913 ಒಟ್ಟು ಮತದಾರರಿದ್ದಾರೆ. ಅದು ತಮಗೆ ನಾನು ಶೇರ್ ಮಾಡಿದ್ದೀನಿ. ಅದರಲ್ಲಿ ಗಂಡು 3462 ಮತ್ತು ವುಮೆನ್ 1471 voters, teachers, eligible teachers voters ಇರ್ತಾರೆ. ಸೊ 3ನೇ ತಾರೀಕು ಚುನಾವಣೆ ಆದಮೇಲೆ ಆ ಚುನಾವಣೆಯ ಮತಗಟ್ಟೆಗಳು ನಮ್ಮ ಜಿಲ್ಲೆನಲ್ಲಿ ಏಳು ಮತಗಟ್ಟೆಗಳಿದ್ದಾವೆ. ಚಿತ್ರದುರ್ಗ ಒಂದರಲ್ಲಿ ಎರಡು ಮತಗಟ್ಟೆಗಳಿರ್ತವೆ. ಉಳಿದಂತೆ ಪ್ರತಿ ತಾಲೂಕಾ ಕೇಂದ್ರದಲ್ಲಿ, ತಹಸೀಲ್ದಾರ್ ಕಚೇರಿನಲ್ಲಿ ಮತ್ತು ಕೆಲವು ಕಾಲೇಜ್ಗಳಿದೆ, ಅದು ಲಿಸ್ಟು ತಮ್ಗೆ ಕೊಟ್ಟಿದ್ದೀನಿ. ಸೊ ಏಳು ಮತಗಟ್ಟೆಗಳನ್ನ ನಾವು ಮಾಡಿದ್ದೀವಿ. ಇದಕ್ಕೋಸ್ಕರ ನಾವು ಈಗಾಗಲೇ ಅರ್ಹ ಸಿಬ್ಬಂದಿಗಳನ್ನ ನಾವು ನೇಮಕಾತಿಯನ್ನು ಮಾಡಿ ಅವರಿಗೆ ತರಬೇತಿಯನ್ನು ಕೂಡ ಕೊಟ್ಟಿದ್ದೀವಿ. ಸೊ ತರಬೇತಿ ಇರ್ಬೋದು ಮತ್ತು ಸೆಕ್ಯೂರಿಟಿ ಅರೇಂಜ್ಮೆಂಟ್ ಇರ್ಬೋದು, ಅದೆಲ್ಲವೂ ಕೂಡ ನಾವು ವ್ಯವಸ್ಥಿತವಾಗಿ ಈಗಾಗಲೇ ಸಿದ್ಧಪಡಿಸ್ಕೊಂಡಿದ್ದೀವಿ. 3ನೇ ತಾರೀಕು ಏನು ಮತದಾನ ಆಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಟೀಚರ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಅವ್ರಿಗೆ ನಾವು ಒಂದು ಇನ್ಸ್ಟ್ರಕ್ಷನ್ ಅನ್ನು ಕೂಡ ಪಾಸ್ ಮಾಡಿ, ಸೊ ಯಾವ ರೀತಿ ನಡ್ಕೋಬೇಕು. ಇದು ನಿಮ್ಗೆ ಗೊತ್ತು, MLC elections ಆದ್ರಿಂದ ಪ್ರಿಫರೆನ್ಷಿಯಲ್ ವೋಟಿಂಗ್ ಸಿಸ್ಟಮ್ ಇರ್ತದೆ. ಇದು ಆದ್ಯತಾನುಸಾರ ವೋಟನ್ನ ಮಾಡೋದಿರ್ತದೆ. ಸೊ 1, 2, 3 ಅಂತ ಆದ್ಯತೆಯನ್ನು ಕೊಟ್ಟು ಮತವನ್ನು ಚಲಾವಣೆ ಮಾಡಬೇಕಾಗುತ್ತೆ. ಅದಕ್ಕೆ ಬೇಕಾದಂತ ಸೊ ಎಲ್ಲ ಸಿದ್ಧತೆಗಳನ್ನ ನಾವು ಮಾಡಿದ್ದೀವಿ. ಆಮೇಲೆ ಪೋಸ್ಟಲ್ ಬ್ಯಾಲೆಟ್ ಇರ್ತಾರೆ, ನಮ್ಮ ಏನು ಮತಪತ್ರಗಳಿರ್ಬೋದು, ಇವುಗಳ ಮುದ್ರಣಗಳನ್ನು ಮಾಡಿ ಈಗಾಗಲೇ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ
ಚುನಾವಣೆಗೆ ಚಿತ್ರದುರ್ಗ ಜಿಲ್ಲಾ ಕೇಂದ್ರದಲ್ಲಿ ಎರಡು ಮತ್ತು ಉಳಿದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ತಲಾ ಒಂದು ಮತಗಟ್ಟೆ ಸೇರಿದಂತೆ ಒಟ್ಟು ಏಳು ಮತಗಟ್ಟೆ ಸ್ಥಾಪಿಸಲಾಗಿದೆ. ಜಿಲ್ಲೆಯಲ್ಲಿ 3442 ಪುರುಷರು ಮತ್ತು 1471 ಮಹಿಳೆಯರು ಸೇರಿದಂತೆ ಒಟ್ಟು 4913 ಮತದಾರರಿದ್ದಾರೆ ಎಂದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.